jagalur ಪಟ್ಟಣದ ವಾಲ್ಮೀಕಿ ಭವನದಲ್ಲಿ ನಮ್ಮ ಕರ್ನಾಟಕ ಸೇನೆ ಪದಗ್ರಹಣ ಮತ್ತು ವಿಶೇಷ ಚೇತನರಿಗೆ ಸಾಧನ ಸಲಕರಣೆ ವಿತರಣೆ, ವಿಕಲಚೇತನರ ಹಕ್ಕುಗಳು ಮತ್ತು ಸರ್ಕಾರಿ ಸೌಲಭ್ಯ ಕೃತಿ ಮರು ಲೋಕಾರ್ಪಣೆ ಕಾರ್ಯಕ್ರಮವನ್ನು ಶನಿವಾರ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪನವರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದರು. ಬಳಿಕ ಮಾತನಾಡಿದ ಅವರು, ಕನ್ನಡ ತಾಯಿ ರಕ್ಷಣೆ ಮಾಡುವುದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯ ಎಂದು ಹೇಳಿದರು.
ಎಲ್ಲ ಗಣ್ಯಾತಿ ಗಣ್ಯರು ನೆರವೇರಿಸಿಕೊಡ್ಬೇಕಂತ ಮತ್ತು ಸರ್ಕಾರಿ ಸೌಲಭ್ಯಗಳು ಕೃತಿಯ ಮರು ಲೋಕಾರ್ಪಣೆ ಭರಮಸಮುದ್ರದ ಮಾಂತೇಶ್. ಧನ್ಯವಾದಗಳು ಸರ್. ಯುವ ವಿದ್ಯಾರ್ಥಿನಿಯರಿಗೆ, ಶಾಲಾ ಮಕ್ಕಳಿಗೆ ನೋಟ್ಬುಕ್ ವಿತರಣೆ.
ಏನು ಅಂತೇಳಿ ಒಂದು ಕಿವಿ ಮಾತನ್ನು ಹೇಳ್ತೀನಿ. ಏಕಂ ಸದ್ವಿಪ್ರ ಬಹುಧಾ ವದಂತಿ ಅಂತೇಳಿ ಒಂದು ಮಾತು ಹೇಳ್ತೀವಿ. ದೇವರೊಬ್ಬ ನಾಮ ಹಲವು, ಆದರೆ ಸಂಘಟನೆ ಹೆಸರುಗಳು ಬೇರೆ, ನಮ್ಮ ಗುರಿ ಒಂದೇ, ಕನ್ನಡ ತಾಯಿಯ ಸೇವೆ ಮಾಡೋಂಥದ್ದು, ಕನ್ನಡ ತಾಯಿಯನ್ನ ರಕ್ಷಣೆ ಮಾಡೋಂಥದ್ದು. ಕನ್ನಡದ ಬಗ್ಗೆ ಸುಮಾರು ಐದು ಸಾವಿರ ವರ್ಷಗಳ ಇತಿಹಾಸ ಇರ್ತಕ್ಕಂಥ ಈ ಕನ್ನಡ ಎಷ್ಟು ರಾಜಮನೆತನಗಳನ್ನ, ಎಷ್ಟು ಜ್ಞಾನಪೀಠ ಪ್ರಶಸ್ತಿಗಳನ್ನ, ಕವಿಗಳಿಗೆ, ರಸಋಷಿಗಳಿಗೆ, ಅವರ ಕವಿತೆಗೆ, ಅವರ ಸಂಗೀತಕ್ಕೆ, ಅವರ ಜಾನಪದಗಳಿಗೆ ಬೇಕಾದಷ್ಟು ಒಂದು ವಸ್ತು ನಮಗೆ ಸಿಕ್ಕಿದೆ. ಕನ್ನಡದ ಬಗ್ಗೆ ಎಷ್ಟು ಹಾಡನ್ನ ಬರೀತಾರೆ. ಯಾರೇ ಹತ್ರ ಚೇವು ಕನ್ನಡದ ದೀಪ, ಒಲವೆತ್ತಿ ತೋರುವ ದೀಪ, ಹೀಗೆ ರಸಋಷಿಗಳು ಬರೆದಷ್ಟಿಷ್ಟಲ್ಲ. ಈ ಕನ್ನಡಕ್ಕೆ ಎಂಟು ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟ ಕೀರ್ತಿ ಈ ಕನ್ನಡಕ್ಕಿದೆ. ಹಾಗಾಗಿ ಇದರ ಬಗ್ಗೆ.
ನುಡಿ ಜಲ ರೈತ ಪರ ವಿದ್ಯಾರ್ಥಿ ಪರ ಹೋರಾಟ ಮಾಡ್ಕೊಂಡು ಬರ್ತಾ ಇದೆ. ತಮ್ಗೆಲ್ಲ ಗೊತ್ತಿದೆ, ಇವತ್ತು ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿ ಬರ್ಬೇಕಂತೇಳಿ ಸತತ ಒಂದು ತಿಂಗಳಿಂದ ಎಲ್ಲ ಜಿಲ್ಲೆಯಲ್ಲಿ ಹೋರಾಟಗಳು ಮಾಡ್ತಾ ಇದೀವಿ ನಾವು. ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿಗೆ ಬಂದ್ರೆ ನಮ್ಮ ಕನ್ನಡದ ಮಕ್ಕಳಿಗೆ ಶೇಕಡ ಎಂಬತ್ತರಷ್ಟು ಉದ್ಯೋಗಗಳು ಸಿಗುತ್ತೆ ಕರ್ನಾಟಕದಲ್ಲಿ. ಅದರಿಂದ ನಮ್ಮ ಕನ್ನಡ ಮುಂಚೂಣಿಯಾಗಿ ಹೋರಾಟ ಮಾಡ್ತಾ ಇದೆ. ತಮ್ಮ ಸಹಕಾರ jagalur ತಾಲೂಕಿನ ಎಲ್ಲ ನನ್ನ ಕನ್ನಡ ಮನಸ್ಸುಗಳು ಹೋರಾಟಕ್ಕೆ ಪಾಲ್ಗೊಳಿಸಬೇಕು. ನಮ್ಮ ಶಾಸಕರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದೀನಿ ನಾನು. ಇದರಲ್ಲಿ ಎಲ್ಲ ಧರ್ಮ ಜನಗಳು ನಮ್ಮ ಸಂಘಟನೆಯಲ್ಲಿದ್ದಾರೆ. ಇವತ್ತು ನನ್ನ ಮೇಲೆ ನಲವತ್ತೆಂಟು ಕೇಸ್ ಇದೆ, ಹದಿನೇಳು ಸಲ ಜೈಲ್ ನೋಡಿದ್ದೀನಿ ನಾನು. ನಾಡು ನುಡಿ ಜಲ ರೈತರಿಗೋಸ್ಕರ ಹೋರಾಟ ಮಾಡಿದಂತ ವ್ಯಕ್ತಿ ನಾನು. ಯಾಕಂದ್ರೆ ನೋಡಿದ್ರೆ ನೀವು ನಾಲ್ಕು ಸಾವಿರದ ಏಳುನೂರು ಉದ್ಯೋಗಗಳು ಬಿ ಆರ್ ಪಾಲ್ ಆಗ್ತಾ ಇತ್ತು, ರೈಲ್ವೆದಲ್ಲಿ ಡಿ ದರ್ಜೆ ಉದ್ಯೋಗಗಳು. ಇವತ್ತು ಹೋರಾಟ ಮಾಡಿ ಮೂರ್ ಸಾವಿರದ ಎಂಟುನೂರು ಜನ ಉದ್ಯೋಗಗಳು ಕನ್ನಡ ಮಕ್ಕಳಿಗೆ ಕೆಲಸ ದೊರಕಿಸ್ಕೊಟ್ಟಿದ್ದೀನಿ. ಮೂವತ್ತು ದಿವಸ ಜೈಲಲ್ಲಿದ್ದೆ.
ಯಾಕಂದ್ರೆ ಇವತ್ತು ಪ್ರಶ್ನೆ ಪತ್ರಿಕೆ ಹಿಂದಿ ಇಂಗ್ಲಿಷ್ ಕೊಟ್ಟಿದ್ರು. ನಮ್ಮ ಗ್ರಾಮೀಣ ಮಕ್ಕಳು ಏಳನೇ ಕ್ಲಾಸ್ ಓದ್ಬಿಟ್ಟು ಹಿಂದಿ ಪ್ರಶ್ನೆ ಪತ್ರಿಕೆ ಹಿಂದಿ ಹಿಂದಿ ಇಂಗ್ಲಿಷ್ ಕೊಟ್ಟು ಬರೆಯಕ್ಕಾಗಲ್ಲ ಎಕ್ಸಾಮು, ಕನ್ನಡದಲ್ಲೇ ಪ್ರಶ್ನೆ ಪತ್ರಿಕೆ ಕೊಡ್ಬೇಕಂತೇಳಿ ಒಂದು ಮೂರು ತಿಂಗಳು ಸತತ ಹೋರಾಟ ಮಾಡಿದೆ ನಾನು. ಬಿ ಆರ್ ಐಗಳಿಗೆಲ್ಲ ಒದ್ದೋಡಿಸಿದ್ವಿ ನಾವು. ಡೆಲ್ಲಿಗೆಲ್ಲ ಬಿ ಆರ್ ಇಂದ ಬಂದಿದ್ರು ಎಕ್ಸಾಮ್ ಬರೆಯಕ್ಕೆ, ಅವರೆಲ್ಲ ಓಡಿಸ್ಬಿಟ್ಟು ಕನ್ನಡ ಮಕ್ಕಳಿಗೆ ಕೆಲಸ ಸಿಗ್ತೀವಿ ಅಂತ. ಯಾಕಂದ್ರೆ ಪ್ರಶ್ನೆ ಪತ್ರಿಕೆ ಹಿಂದಿ ಇಂಗ್ಲಿಷ್ ಇತ್ತು, ಕನ್ನಡವನ್ನು ಕೊಟ್ಟರು ಮಮತಾ ಬ್ಯಾನರ್ಜಿ ಅವರು. ಇಡೀ ನಮ್ಮ ಹೋರಾಟದಿಂದ ಎಲ್ಲ ರಾಜ್ಯಗಳಿಗೆ ಅನುಕೂಲ ಆಯ್ತು. ಯಾಕಂದ್ರೆ ಆ ಬೆಳಗಾವಿ ಮೇಯರ್ ವಿಜಯ ಪಾಂಡುರಂಗ ಅವರ ಎರಡ್ ಸಾವಿರದ ಐದರಲ್ಲಿ ಬೆಂಗಳೂರು ಬಂದಿದ್ದ ಮಸಿ ಬಳಿದಂತ ಪ್ರಥಮವಾಗಿ ನಾನೇ ನಾನು ಮಸಿ ಬಳಿದು ಇಪ್ಪತ್ತೆಂಟು ದಿವಸ ಜೈಲಲ್ಲಿದ್ದೆ ನಾನು. ಸಾಕಷ್ಟು ನಾಡುನುಡಿ ದಕ್ಕೆ ಬಂದ ಹೋರಾಟ ಮಾಡಿ ನಾನು ಎಲ್ಲ ಕಡೆ ಎಲ್ಲ ಬೆಂಗಳೂರು ಜೈಲು, ಕರ್ನಾಟಕ ಎಲ್ಲ ಜೈಲು ನೋಡಿದ್ದೀವಿ ನಾವು. ಯಾಕಂದ್ರೆ ಹೊಸದಲ್ಲ ಹೋರಾಟಕ್ಕಾಗಿ ಕನ್ನಡಕ್ಕಾಗಿ ಕೈ ಯಾರ ಹತ್ರ ಕೈ ಕಲ್ಪಿಸೋಗುತ್ತೆ ನೀವೆಲ್ಲ.
ಈ ಸಂದರ್ಭದಲ್ಲಿ ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯಾಧ್ಯಕ್ಷ ಕೆಪಿ ಪಾಲಯ್ಯ, ನಮ್ಮ ಕರ್ನಾಟಕ ಸೇನೆಯ ರಾಜ್ಯಾಧ್ಯಕ್ಷ ಎಂ ಬಸವರಾಜ್ ಪಡುಕೋಟೆ, ರಾಜ್ಯ ಗೌರವಾಧ್ಯಕ್ಷ ಗಣೇಶ್ ರಾವ್, ಮಾಲತಿ ಶಿವನಾಗ್, ಲಕ್ಷ್ಮಿ, ಜಯಲಕ್ಷ್ಮಿ, ಸುಜಾತ, ಮಂಜುಳಾ, ಅಬ್ದುಲ್ ಶಾ ಖಾದ್ರಿ, ಎಚ್ಆರ್ ಬಸವರಾಜ್, ರಾಜಪ್ಪ ಬುಲ್ಲೇನಹಳ್ಳಿ, ಭೀಮಣ್ಣ ಕುಜ್ಜಾರ್, ಲೋಕೇಶ್ ಐವಳೆ, ರಾಜಪ್ಪ, ಮಹಂತೇಶ್, ಮಾದೇಹಳ್ಳಿ ಮಂಜುನಾಥ್ ಸೇರಿದಂತೆ ಇತರೆ ಕನ್ನಡ ಪರ, ರೈತಪರ ಹಾಗೂ ಪ್ರಗತಿಪರ ಸಂಘಟನೆಯ ಪದಾಧಿಕಾರಿಗಳು ಮತ್ತಿತರರು ಪಾಲ್ಗೊಂಡಿದ್ದರು.
ಅರ್ಥಪೂರ್ಣ ಆಗಲ್ಲ. ನೀವು ಹಾಕಿದ ಯಾವತ್ತೂ ಯಾರೇ ಸಭೆ ಸಮಾರಂಭಗಳಲ್ಲಿ ದೊಡ್ಡವರು.